ನಮಸ್ಕಾರ ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ ನನ್ನೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಗಳೂರಿನ ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಹರೀಶ್ ಅವರಿದ್ದಾರೆ. ಸಹ ವಕ್ತಾರರಾಗಿರುವಂತಹ ನರೇಂದ್ರ ಮೂರ್ತಿಯವರು, ನರಸಿಂಹಮೂರ್ತಿಯವರಿದ್ದಾರೆ,
ನರೇಂದ್ರ ಮೂರ್ತಿ.
ನರೇಂದ್ರ ಮೂರ್ತಿಯವರು. ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಏನೊಂದು ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಸ್ಮಾರ್ಟ್ ಮೀಟರ್ ಹಗರಣ, ಸ್ಮಾರ್ಟ್ ಮೀಟರ್ ಹಗರಣದಲ್ಲಿ ಆಗಿರುವಂತಹ ಅಕ್ರಮದ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ಪ್ರಸ್ತಾಪಿಸಿದ್ದೀವಿ. ಮುಂದುವರೆದು ಒಂದು ತಾರ್ಕಿಕ ತುದಿಯನ್ನು ಮುಟ್ಟಿಸಲಿಕ್ಕೆ ಇವತ್ತು ಜವಾಬ್ದಾರಿಯುತವಾಗಿ ಭಾರತೀಯ ಜನತಾ ಪಾರ್ಟಿ ಈ ಒಂದು ವಿಚಾರವನ್ನ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಅನ್ನು ದಾಖಲು ಮಾಡುವಂಥದ್ದು, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟಿನ ಅಡಿಯಲ್ಲಿ, PC ಆಕ್ಟಿನ ಅಡಿಯಲ್ಲಿ ಏನೊಂದು 3 ಶಾಸಕರು ನಾವು ಇವತ್ತು ಸಹಿಯನ್ನ ಕಂಪ್ಲೇಂಟ್ದಾರರಾಗಿ ನಾವು ಈಗಾಗಲೇ ನಿನ್ನೆ ಕಂಪ್ಲೇಂಟ್ ಅನ್ನು ಕೊಡುವಂತದ್ದಾಗಿದೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಲೋಕಾಯುಕ್ತಕ್ಕೆ. ಬಹಳ ಸ್ಪಷ್ಟವಾಗಿ ಇವತ್ತೇನು ಆಪಾದನೆಯನ್ನ ಕಂಪ್ಲೇಂಟ್ ಕೊಡುವಂತದ್ದಾಗಿದೆ. ಹಾಗಾಗಿ ಸಾಕಷ್ಟು ಈ ವಿಚಾರದಲ್ಲಿ ನಾವು ಸಮಾಜ ಮತ್ತು ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನ ಮಾಡಿದ್ವಿ. ಇನ್ನು ಮುಂದುವರೆದು ಸಂವಿಧಾನದ ವಿವಿಧ ನಮ್ಮ ಸಂಸ್ಥೆಗಳಿಗೆ, ನ್ಯಾಯಾಲಯ ಆಗಿರಲಿ, ಲೋಕಾಯುಕ್ತ ಆಗಿರಲಿ, ಸಾರ್ವಜನಿಕರಿಗಾಗಿರಲಿ, ಸರ್ಕಾರಕ್ಕೂ ಇನ್ನೂ ಹೆಚ್ಚಿನ ರೀತಿ ಈ ವಿಚಾರದಲ್ಲಿ ಜಾಗೃತಿಯನ್ನು ಮೂಡಿಸಲಿಕ್ಕೋಸ್ಕರ ಸಹಿ ಸಂಗ್ರಹವನ್ನು ಮಾಡುವಂತದ್ದಾಗ್ತಿದೆ, ಜಾಗೃತಿಯನ್ನು ಮೂಡಿಸುವಂತದ್ದಾಗ್ತಿದೆ. ಇವತ್ತು ಆನ್ಲೈನ್ ಮೂಲಕ, ಪ್ಲಾಟ್ಫಾರ್ಮಿನ ಮೂಲಕ change.org ಆ ಪ್ಲಾಟ್ಫಾರ್ಮಿನಲ್ಲಿ ಇಡೀ ರಾಜ್ಯದಲ್ಲಿ ಸಹಿ ಸಂಗ್ರಹ ಮಾಡುವಂತ ಇವತ್ತು ಈ ಕಾರ್ಯಕ್ರಮವನ್ನ, ಅಭಿಯಾನವನ್ನ ಇವತ್ತು ಪ್ರಾರಂಭವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಸಮ್ಮುಖದಲ್ಲಿ ಈಗ ಚಾಲನೆ ಕೊಡುವಂತದ್ದಾಗುತ್ತೆ ಇವತ್ತು ರಾಜ್ಯದಲ್ಲಿ. ಮತ್ತು ಈ ವಿಚಾರದಲ್ಲಿ ಸಾರ್ವಜನಿಕರಿಗೆ ಸ್ಮಾರ್ಟ್ ಮೀಟರ್ ಅಂದ್ರೆ ಏನು, ಇಲ್ಲಾಗಿರೋ ಹಗರಣಗಳೇನು, ಮಾಹಿತಿಗಳನ್ನ ಒಂದಿಷ್ಟು ಪಕ್ಷಿ ನೋಟದಲ್ಲಿ ತೋರಿಸುವಂತದ್ದಾಗಿದೆ. ಇನ್ನು ಹೆಚ್ಚಿನ ಸವಿಸ್ತಾರವಾಗಿ ಸ್ಮಾರ್ಟ್ ಮೀಟರ್ ಅಂದ್ರೆ ಯಾವ ರೀತಿ ಒಂದು ಕಾರ್ಯಕ್ರಮ ಅನ್ನುವಂಥದ್ದನ್ನ ಲಿಂಕ್ ಅನ್ನು ಸಹ ಕೊಡುವಂತದ್ದಾಗುತ್ತೆ. ಇನ್ನು ಮುಂದಿನ ದಿನದಲ್ಲಿ ಬೇರೆ ಬೇರೆ ಇನ್ನ ಹೆಚ್ಚಿನ ಮಾಹಿತಿಗಳನ್ನ ಇವತ್ತು ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೆ ಒಂದು ಇಂಧನ ಇಲಾಖೆ, ಪವರ್ ಇಲಾಖೆ ಹೇಗೆ ಕಾರ್ಯ ಮಾಡ್ತಿದೆ, ಗ್ರಾಹಕರನ್ನ ಹೇಗೆ ಮೋಸ ಮಾಡ್ತಿದೆ, ಅನ್ಯಾಯ ಮಾಡ್ತಿದೆ, ಹಗಲು ದರೋಡೆಯನ್ನ ಮಾಡ್ತಿರುವಂಥದ್ದು, ದುರ್ಬಳಕೆಯನ್ನ, ತಮ್ಮ ಅಧಿಕಾರವನ್ನ ದುರ್ಬಳಕೆಯನ್ನ ಮಾಡ್ತಿರೋದು, ಒಂದು ಸರ್ಕಾರ ಹೇಗೆ ಅಧಿಕಾರ ದುರ್ಬಳಕೆಯನ್ನ, ಭ್ರಷ್ಟಾಚಾರವನ್ನ ನಮ್ಮ ಕಣ್ಣು ಮುಂದೆನೆ ಅಧಿಕಾರವನ್ನ ದುರುಪಯೋಗಿಸಿಕೊಂಡು ಹಗಲು ದರೋಡೆಯನ್ನ ಮಾಡ್ತಿರೋದನ್ನ ಬಹಳ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಮತ್ತು ಸವಿಸ್ತಾರವಾಗಿ ಇಂಧನ ಇಲಾಖೆಯನ್ನ ಅಚ್ಚುಕಟ್ಟು ಮಾಡಬೇಕು. ಇದು ಒಂದು ಪ್ರಾರಂಭ. ಹಾಗಾಗಿ ಮುಂದಿನ ದಿನದಲ್ಲಿ ಇವತ್ತು ನೀವು ಪತ್ರಿಕೆಯಲ್ಲಿ ನೋಡಿದ್ದೀರಾ, ತುಂಬಾ ಸಣ್ಣ ಕೈಗಾರಿಕೆಗಳು, backbone of the country, small, medium, micro, ಇವೆಲ್ಲವೂ ಕರೆಂಟಿನ ಬಿಲ್ ಕಟ್ಟಲಿಕ್ಕೆ ಕಷ್ಟ ಆಗ್ತಿದೆ ಅಂತ. ಕೈಗಾರಿಕೆ ಹೇಗೆ ಉಳ್ಕೊಳಕ್ಕಾಗತ್ತೆ? ಇವತ್ತು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ 20% ಇದೆ. ಇಂಥವು ಸುಮ್ಮನೆ ಸಣ್ಣ ಉದಾಹರಣೆ ಹೇಳಿದ್ದು. ಇಂಥವು ಎಲ್ಲ ಬೆಲೆ ಏರಿಕೆ ಹೋಗ್ತಾನೆ ಇದ್ರೆ ಸ್ಮಾರ್ಟ್ ಮೀಟರ್ನಲ್ಲಂತೂ ಹಗಲು ದರೋಡೆನೆ ಮಾಡ್ಲಿಕ್ಕೆ ಕೊಟ್ಟಿರುವಂತಹ 15,000 ಕೋಟಿಯ ಹಗರಣ ಅಂತ ಆಪಾದನೆಯನ್ನು ಮಾಡಿದ್ವಿ. ಇವತ್ತು ಈ ದಿಕ್ಕಲ್ಲಿ ಇದನ್ನು ಪ್ರಾರಂಭ ಮಾಡ್ತಾ ಇದೀವಿ, ಇದನ್ನು ಚಾಲನೆ ಕೊಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಹಾಗೆ ಮುಂದುವರೆದು ನಮ್ಮ CAGಗೆ ನಿನ್ನೆ CAGಗೂ ಕಂಪ್ಲೇಂಟ್ ಕೊಡುವಂತದ್ದಾಗಿದೆ. ಪ್ರಿನ್ಸಿಪಲ್ ಆಡಿಟರ್ ಜನರಲ್ಗೆ ಈ ಒಂದು ಹಗರಣವನ್ನ ಆಡಿಟ್ ಮಾಡಿ, ಯಾವ ರೀತಿ ಇಲ್ಲಿ ಅಕ್ರಮ ನಡೆದಿರುವಂತದ್ದನ್ನ, ಇರ್ರೆಗ್ಯುಲಾರಿಟೀಸ್ನ ಸವಿಸ್ತಾರವಾಗಿ ಆಡಿಟ್ ಮಾಡಲಿಕ್ಕೆ, ತನಿಖೆಯನ್ನು ಮಾಡಲಿಕ್ಕೆ, ಅಕ್ರಮನ ಪರಿಶೀಲನೆ ಮಾಡಲಿಕ್ಕೆ ಅವ್ರು ಕೊಡುವಂತದ್ದಾಗಿದೆ. ಜಲ್ದಿ, ಆದಷ್ಟು ಜಲ್ದಿ, ಯಾಕೆಂದ್ರೆ ರಿಪೋರ್ಟ್ ಆದ್ರೆ ಒಳ್ಳೇದು, ಡ್ರಾಫ್ಟ್ ಕಾಪಿನಲ್ಲಿ ರಿಪೋರ್ಟ್ ಆಗಿ ಅದನ್ನ ಕೊಡುವಂತದ್ದಾಗಿದೆ. ನಿನ್ನೆ ಆಡಿಟ್ ಜನರಲ್ಗೂ, ಪ್ರಿನ್ಸಿಪಲ್ ಆಡಿಟ್ ಜನರಲ್ಗೂ ಇದು ಕೊಟ್ಟು, ನಿನ್ನೆನು ಲೋಕಾಯುಕ್ತ ಕೊಟ್ಟಾದ್ಮೇಲೆ ಅವ್ರಿಗೂ ಕೊಟ್ಟು ಬಂದಿದ್ದೀವಿ. ಸೊ ಈ ರೀತಿ ಎಲ್ಲ ಹಂತದಲ್ಲೂ ಎಲ್ಲಾ ದಿಕ್ಕಿನಿಂದಲೂ ಈ ಒಂದು ಪ್ರಾಮಾಣಿಕ ಪ್ರಯತ್ನ ಒಂದು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ಈ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಜನರಲ್ಲಿ ಇನ್ನ ಯಾವತ್ತೇ ಒಂದು ಸಿಂಹ ಸ್ವಪ್ನವಾಗಿರಬೇಕು, ಯಾವುದೇ ಕಾನೂನಿಗೂ ಲೆಕ್ಕಿಸದೆ, ಯಾವ ಭಯವಿಲ್ಲದೆ, ಯಾರಿಗೂ ಲೆಕ್ಕಿಸದೆ ಭ್ರಷ್ಟಾಚಾರ, ಹಗಲಲ್ಲೇ ಭ್ರಷ್ಟಾಚಾರ, ಹಗಲು ರಾತ್ರಿಯಲ್ಲೇ ಭ್ರಷ್ಟಾಚಾರ ಮಾಡ್ತಿರುವಂತ ತಪ್ಪಿಸ್ತರಿಗೆ ಸ್ಪಷ್ಟ ಸಂದೇಶ ಕೊಡಬೇಕು. ಇನ್ನು ಮುಂದಿನ ದಿನದಲ್ಲಿ ಈ ರೀತಿ ತಪ್ಪಿಗೆ ಶಿಕ್ಷೆ ಆಗುತ್ತೆ, ಕ್ರಮ ಆಗುತ್ತೆ, ಅದಕ್ಕೆ ಜಾಗೃತಿ ಅಥವಾ ಬಯಲಿಗೆಳೆಯುವಂತ ಅಕ್ರಮ, ಏನೇ ಅಕ್ರಮಗಳಿದ್ರು ಬಯಲಿಗೆಳಿತೀವಿ ಅಂತ ಸ್ಪಷ್ಟ ಸಂದೇಶವನ್ನು ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಆಗಿದೆ ಅಂತ ಹೇಳಿ ಇದನ್ನ ಚಾಲನೆ ಕೊಡುವಂತ ಕೆಲಸ ಮಾಡ್ತೀವಿ. ಇನ್ನೇನಾದ್ರು ಇದೆಯಾ ಪ್ರಶ್ನೆಗಳು? ಏನಿಲ್ಲ.
ಯಾರು ಈ ಒಂದು ವಿಡಿಯೋ ಅಥವಾ ಯಾರು ದೂರು ಕೊಡ್ಬೇಕು ಈ ಸಹಿ ಅಭಿಯಾನಕ್ಕೆ?
ಎಲ್ಲ ಸಾರ್ವಜನಿಕರು
ಅಲ್ಲ ಸರ್, ಈಗ ಸ್ಮಾರ್ಟ್ ಮೀಟರ್ ಕೆಲವರು ಮಾತ್ರ ಅಳವಡಿಸ್ಕೊತಿದ್ದಾರೆ.
ಈಗ ಆಲ್ರೆಡಿ ಒಂದಷ್ಟು ಜನ ಆಗೋಗಿದೆ, ಹೊಸದಾಗಿ ಹಾಕ್ಸ್ಕೊಳ್ಳೋಂಥವ್ರ ಸೊ ಯಾವ ರೀತಿ ತಾರೀಖು ಇರುವಂಥವ್ರು?
ಮುಖ್ಯವಾಗಿ ಏನ್ ಗೊತ್ತಾ, ಹೊಸ ಗ್ರಾಹಕರಿಗೆ ಇದು ಸಮಸ್ಯೆ ಆಗ್ತಿದೆ. ನೀವು ಹೇಳ್ತಿರೋ ಪಾಯಿಂಟ್ ಹೊಸ ಗ್ರಾಹಕರಿಗೆ ಇದು ಸಮಸ್ಯೆ ಆಗ್ತಿದೆ. ಆದರೆ ಒಟ್ಟು ಒಂದು ಸಮಾಜವಾಗಿ ಇಂಥ ಅಕ್ರಮ ನಡೆದಾಗ ಬಹಿರಂಗವಾಗಿ ಒಂದು KTPP act ಅಲ್ಲಿ ಏನ್ ಬೇಕಾದ್ರೆ ತಪ್ಪು ಮಾಡ್ಬೋದು, ಏನ್ ಮಾಡಿದ್ರು ತಪ್ಪಿಸ್ಕೋಬಹುದು, ಬ್ಲಾಕ್ ಲಿಸ್ಟೆಡ್ ಕಂಪನಿ ಜೊತೆ ಒಡಂಬಡಿಕೆ ಮಾಡ್ಕೋಬಹುದು, ಸೇಮ್ ಮ್ಯಾನುಫ್ಯಾಕ್ಚರಿಂಗ್ ಆಥರೈಸ್ ಫಾರ್ಮ್ ಅನ್ನ ಇಬ್ರು ಬಿಡ್ಡುದಾರರು L1 L2 ಇಬ್ರು ಸೇಮ್ ಕಂಪನಿ ಜೊತೆ ಒಡಂಬಡಿಕೆ ಮಾಡ್ಕೊಂಡಿರುವಂತದ್ದು, ಕಾಸ್ಟ್, ಈ ರೀತಿ ಒಂದು ನಮಗೆ ಟಿಪ್ ಆಫ್ the ಒಂದು ಮಾತ್ರ ನಾನು ನಿಮ್ಮ ಮುಂದೆ ಕಣ್ಣು ಬಿಚ್ಚಿಟ್ಟಿದೀವಿ. ಒಂದು ಇಶ್ಯೂ ಸ್ಮಾರ್ಟ್ ಮೀಟರ್ ಬಿಚ್ಚಿಟ್ಟಿದೀವಿ. ಇಂಥವು ನೂರಾರು ಇದಾವೆ. ಇವತ್ತು ಹೇಳ್ತಾ ಹೋದ್ರೆ ಇಂಧನ ಇಲಾಖೆನಲ್ಲಿ ಹೋದ್ರೆ ಇಂಥ ಭ್ರಷ್ಟಾಚಾರದ ಬ್ರಹ್ಮಾಂಡ ಇನ್ನೂ ಬೇಕಾದಷ್ಟಿದಾವೆ. ಒಂದು ಸ್ಮಾರ್ಟ್ ಮೀಟರ್. ಸೊ ಇದನ್ನು ಒಂದು ತೋರಿಸಿದಾಗ ಜನರಲ್ಲಿ ಜಾಗೃತಿ ಆಗ್ಬೇಕು. ಎಲ್ಲರೂ ನನಗಾಗಿದೆ, ನಾಳೆ ಇನ್ನೊಬ್ರಿಗಾಗ್ಬೋದು. ಇದನ್ನೇ ಹಳೆ ಗ್ರಾಹಕರಿಗೂ ಎಕ್ಸ್ಟೆಂಡ್ ಮಾಡಿದ್ರೆ, ಈಗ ಹೊಸ ಗ್ರಾಹಕರಿಗೆ ಆಗ್ತಿರೋದನ್ನ ಹಳೆ ಗ್ರಾಹಕರಿಗೂ ಎಕ್ಸ್ಟೆಂಡ್ ಮಾಡಿದ್ರೆ ಏನ್ ಮಾಡ್ತಾರೆ? ಎಲ್ಲರೂ 1.5 ಲಕ್ಷ ದುಡ್ಡು ಕೊಡಬೇಕಾಗುತ್ತೆ. 1.5 ಲಕ್ಷ ರೂಪಾಯಿ ಕನಿಷ್ಠ ಒಂದೊಂದು ಮನೆಯಲ್ಲಿ 4-5 ಮೀಟರ್ ಹಳೆ ಗ್ರಾಹಕರಿಗೂ ಎಕ್ಸ್ಟೆಂಡ್ ಮಾಡಿಬಿಟ್ರೆ ಅದು 1 ಲಕ್ಷ ಕೋಟಿ ಡಡಕ್. 1 ಲಕ್ಷ ಕೋಟಿ ನೋಡಿ ಹೇಗೆ ಒಂದೇ ಒಂದು ಬರೀ ಮೀಟ್ರಲ್ಲೇ 1 ಲಕ್ಷ ಕೋಟಿವರೆಗೂ ಹಳೆ 2.5 ಕೋಟಿ ಗ್ರಾಹಕರಿಗೆ ಏನಾದ್ರು ಎಕ್ಸ್ಟೆಂಡ್ ಮಾಡಿಬಿಟ್ರೆ ಹೇಗಿರ್ಬೋದು ಸ್ಕೀಮ್ ಅಂತ ಯೋಚನೆ ಮಾಡಿ. ಇದು ಬಿಡಿ, ಇನ್ನ ಅಂಡರ್ಗ್ರೌಂಡ್ ಕೇಬಲ್ಗಳು, ಇನ್ನ ಪವರ್ ಪರ್ಚೇಸು, ಆ ಪರ್ಚೇಸು, ಈ ಪರ್ಚೇಸು, ಇಲ್ಲಿ ಪರ್ಚೇಸು, ಪವರ್ ಶೇಲಿಂಗು, ಕೋಲು, ಇವು ಎಲ್ಲ ನೋಡ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲಿ ಹೋಗ್ತದೋ. ಸುಮ್ಮನೆ ಸ್ಯಾಂಪಲ್ಗೆ ಎಷ್ಟಿದೆ ಅಂದ್ರೆ ಈ ಇಲಾಖೆನಲ್ಲಿ ಬೇರೆ ಇಲಾಖೆನಲ್ಲೂ ಇರ್ಬೋದು, ಬೇರೆ ಎಲ್ಲ ಇಲಾಖೆನಲ್ಲೂ ಇರ್ಬೋದು. ಈ ಇಲಾಖೆನಲ್ಲಿ ನಾವು ನೋಡಿದಾಗ ಕಾನೂನು ಪರಿಪಾಲನೆ ಬಹಿರಂಗವಾಗಿ ಲೆಕ್ಕನೇ ಇಲ್ವಲ್ಲ. ಸದನದಲ್ಲಿ ಹೇಳಿದ್ರು ಲೆಕ್ಕ ಇಲ್ಲ, ಎಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೂ ಲೆಕ್ಕ ಇಲ್ಲ. ಸೊ ಇಂಥ ಬಂಡ್ಗೆಟ್ಟಂತವ್ರಿಗೆ ಬೇಲಿನೇ ಎದ್ದು ಈ ರೀತಿ ಹೊಲ ಮೇಯ್ತಿದ್ರೆ ಯಾವ ರೀತಿ ನ್ಯಾಯ ಸಿಗ್ಬೋದು ಜನಕ್ಕೆ? ಎಲ್ಲಿದೆ ಅಂತ ನ್ಯಾಯ ಹುಡ್ಕೊಂಡು ಹೋಗ್ಬೇಕು? ಈ ರೀತಿ ಇಷ್ಟ ಬಂದಂಗೆ ಮೇಯ್ಕೊಂಡು ಬಂದಿರೋದು ಖಜಾನೆಗೆ ಖಜಾನೆ ನೋಡ್ಕೊಂತ ಕೊಟ್ರೆ ಖಜಾನೆಗೆ ಕನ್ನ ಹಾಕುವಂತವ್ರನ್ನ ಖಜಾನೆನ ಕಾಯ್ಬೇಕಾದ್ರೆ ಕನ್ನ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು? ಸೊ ಇದು ಭಾರತೀಯ ಜನತಾ ಪಾರ್ಟಿ ಏನಾದ್ರು ಕೈಗಿಟ್ಕೊಂಡ್ರೆ ಅದನ್ನು ತುದಿ ಮುಟ್ಟಿಸ್ತೀವಿ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಸ್ಪಷ್ಟವಾಗಿ ಇತಿಹಾಸದಲ್ಲಿ ನೀವು ನೋಡಿರ್ಬೋದು. ಈ ರೀತಿ ತಗೊಂಡಿರೋಂಥ ವಿಚಾರಗಳು ಯಾರು ನಿಮ್ ಶಾಸಕರು ಹೋಗ್ಬಿಟ್ಟು PC act ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ನೋಡಿದ್ದೀರಾ? ಯಾವ್ದಾದ್ರು ಉದಾಹರಣೆ ಇದೆಯಾ?
ಯಾವುದು ಉದಾಹರಣೆ ಇದ್ರೆ ಹೇಳಿ. ಸೊ ಲಾಜಿಕಲ್ ಎಂಡಿಗೆ ತಗೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಬೇಕು. ಈ ಜಾಗೃತಿ ಜನ ಸಕ್ರಿಯವಾಗಿ ಭಾಗವಹಿಸ್ಲಿ ಅಂತ. ಇದೆಲ್ಲ ಒಂದ್ ಕಡೆ ಈ ಕಾನೂನಲ್ಲಿ ಅವ್ರ ಮೇಲೆ ಶಿಕ್ಷೆ ತೆಗ್ಸೋದು, ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡೋದು, ಇವ್ರನ್ನ ಪ್ರಾಸಿಕ್ಯೂಷನ್ ಮಾಡಿಸೋದು, ಇವ್ರಿಗೆ ಶಿಕ್ಷೆ ಕೊಡಿಸೋದು ಒಂದು ಭಾಗ. ಆದ್ರೆ ಇದು ವಿಚಾರ ಏನು ಅಂತ ಜನಕ್ಕೆ ತಿಳುವಳಿಕೆ ಮೂಡಿಸಬೇಕು ಅನ್ನೋ ದೃಷ್ಟಿಯಲ್ಲಿ ತಿಳುವಳಿಕೆ ಮೂಡಿಸಬೇಕು, ಅವರು ಭಾಗಿಗಳಾಗಬೇಕು, ನೋಡಬೇಕು, ಮಾಡಬೇಕು ಅಂತ ದೃಷ್ಟಿಯಲ್ಲಿ ಇವತ್ತು ಕೇವಲ ಬರೀ ಶಿಕ್ಷೆ ಕೊಡಿಸೋದು, ಕ್ರಮ ವಹಿಸೋದು ಒಂದೇ ಅಲ್ಲ, ಸಮಾಜದಲ್ಲಿ ಜಾಗೃತಿ ಮತ್ತು ಸಹಿ ಸಂಗ್ರಹ ಆಗಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಮಾಡ್ತಾ ಇದ್ದೀವಿ.